ಅದ್ರಾಗ ಏನೈತಿ, ನಾ 5,000 ಎಕರೆ ಜಮೀನು ನಿನ್ನ ನನ್ನ ನೀ ಶ್ರೀಮಂತಿಗೆ ನನ್ನ ತಿಳಿಮಾರ ಆಗೋದಿಲ್ಲ. ಒಂದು ತೆಲಿಮಾರ.
ಅವ್ರ ಆದಂತ ಮಹಾರಾಜರ ಅವಜೀಕರ ಮಹಾರಾಜರು ಮಾಡಿದ ಪವಾಡಗಳ್ರಿ.
ಹ್ಮ್.
ಸತ್ತಿದ ಕೂಸುಗಳು ಜೀವಂತ ಆಗಿದ್ದಾವ್ರಿ.
ಹ್ಮ್.
ಹಾವು ಕಡ್ದ ಹೊಟ್ಲಿದ್ದ ಹೆಣ್ಮಗ ಹಾವು ಕಡ್ದ್ರುನು ಅದು ಆರಾಮಾಗಿದ್ರಲ್ಲ.
ಹ್ಮ್.
ಮಗು ತಾಯಿ ಇಬ್ರು ಆರಾಮದಾರ್ರಿ. ಈಗ ಅವ್ರು ಸಮಾಧಿ ಅವ್ರ ಏನೈತ್ರಲ್ಲ ರೀ, ದೇಹ ಬಿಟ್ರು ಹೆಂಗ್ ಅದಾರಲ್ಲ ರೀ, ಮೊದಲು ಇದ್ದಾಗ ಹೆಂಗಿದ್ರಲ್ಲ ಯಾವಾಗಿದ್ರು ಇವಾಗಾದ್ರೂ ಪವಾಡಗಳು ರಗಡಾಗ್ಯಾವ್ರಿ. ಇವಾಗಾದ್ರೂ ಗಾಳಿ ಯಾರಿಗಾರ ದೇವ್ ಬಡ್ಕೊಂಡಿದ್ದು ಅವು ಮತ್ತು ಆರಾಮಿಲ್ಲದು ಹಂಗೆ ಏನೇ ಸಮಸ್ಯೆ ಇರಲ್ಲ ಅವ್ರ ಮುಂದೆ ಬಂದೈತಿಲ್ಲ ಹಿಂಗಪ್ಪ ಅಂತಂದೈತಿಲ್ಲ ಬೇಡ್ಕೊಂಡ್ರೆ ಮುಗ್ದೋತ್ರಿ.
ಈಗ ಚಾಲ್ತಿ ಇದ್ದವ್ರು ಯಾರು ಹಂಗಾರೆ ಹಂಗ ಮಹಾರಾಜರ ಆಶೀರ್ವಾದದಿಂದ?
ಹಾ, ಹಂಗೈತ್ರಲ್ಲ ಗಾಳಿ ಬಡ್ಕೊಂಡಿದ್ದು ಅವ್ರು LIC ಅವ್ರ ಆಫೀಸ್ನಾಗ ಈಗ ಆದ್ರೂ ಅದಾರ್ರಿ ಅವ್ರ ಕಾಕಾರ್ರಿ ಅವ್ರು.
ಎಲ್ಲಿ, ಯಾವ ಊರ್ದವ್ರು?
ಅವ್ರು ಶಿವನೂರ್ ಅವ್ರಿ ಅವ್ರು.
ಹ್ಮ್.
ಮೊದ್ಲೈತ್ರಲ್ಲ ಅವ್ರು ಹ್ಯಾಳ್ಯಾಗ ಬಿದ್ದೈತ್ರಲ್ಲ, ಸಣ್ಣವಿದ್ದಾಗ ಕೂಸಿದ್ದಾಗ ರೀ ಹ್ಯಾಳ್ಯಾಗ ಬಿದ್ದೈತ್ರಲ್ಲ, ನೀರು ಕುಡ್ದು ಅವ್ರ ಜೀವ ಬಿಟ್ಟಿದ್ರಿ.
ಹ್ಮ್. ಹ್ಮ್.
ಮಹಾರಾಜರದಿಂದ ಐತ್ರಲ್ಲ ಜೀವ ಹೊಳ್ಳಿ ತಿರುಗಿ ಬಂತ್ರಿ ಅವ್ರಿಗೆ.
ಅಂದ್ರ ಅದು ಏನೇನಾಯ್ತು ಪೂರ್ತಿ?
ಅಂದ್ರ ಅವ್ರ ಐತ್ರಲ್ಲ ಊರಾಗ ಊರ ಅವ್ರ ಮನಿಯಿಂದ ಸ್ವಲ್ಪ ದೂರ ಮತ್ತೊಬ್ರ ಮನ್ಯಾಗ ಇದ್ರಿ ಅವ್ರು.
ಹ್ಮ್.
ಇರಾನಾಗ್ತಿಲ್ಲ ಅಲ್ಲಿ ಹೋಗಿದ ತಕ್ಷಣ ಐತ್ರಲ್ಲ ಕೂಸಿಂದ ಹಿಂಗೆ ಹಿಂಗೆ ಆಗೈತೆ ಅನ್ನೈತ್ರಲ್ಲ, ಇದನ್ನ ಮಾಡಿದ್ರಿ ಅವ್ರು, ಆರತಿ ಮಾಡಿದ್ರಲ್ಲ.
ಶಿವನೂರವ್ರು.
ಹಾಂ ರೀ.
ಅವ ಸಣ್ಣ ಕೂಸಿದಾಗ ಆಡ್ಕೋ ಗುರುಗಳು ಬರೋದಾರ ಅಂತ.
ಹ್ಮ್.
ಸೊಲ್ಲಾಪುರದಿಂದ ಬರೋರಾರ ಅವ್ರ ಮುತ್ತೆ ಇದ್ದಾವ ಕರ್ಕೊಂಬರಕ್ಕೆ ಏನು ಸೊಲ್ಲಾಪುರ ಅಂದ. ಈ ಟೈಮ್ ಆಗೈತಿ. ಅವ್ರು ಮುಂಜಾನೆ 9 ಗಂಟೆಕನ ಅಥಣಿಗೆ ಬಂದಾರ. ಅಥಣಿಗೆ ಬಂದು ಫೋನ್ ಮಾಡ್ಯಾರ, ಬರಾಕತ್ತೀವಿ ಗಾಡಿ ತೊಗೊಂಬರ್ರಿ ಏನೋ ಒಟ್ಟು ಹೇಳ್ಯಾರ ಅವ್ರು ಮುತ್ಯ. ಅಥಣಿ ಬಸ್ ಸ್ಟ್ಯಾಂಡ್ನಾಗ ಅದಾರ. ಅದ ಕೂಸು ನೋಡಿಲ್ಲ ಅವ್ರ ಮನೆ ಮುಂದೆ ದೊಡ್ಡ ಹೇಳತ್ರಿ.
ಹ್ಮ್.
ಇದು ಕೂಡಲೇ ಮನ್ಯಾಗ ಅವ್ರ ತಾಯಿ ಅವರು ಎಲ್ಲ ಮನ್ಯಾಗ ಎಲ್ಲರೂ ಅಡಿಗೆ ಮಾಡೋದು, ಗುರುಗಳು ಬರ್ತಾರೆ, ಎಲ್ಲ ವ್ಯವಸ್ಥೆ ಇರೋದಿಲ್ಲ ಅದು ಹೆಂಗೆ ಸಂಭ್ರಮ ಐತಿ. ಆಯ್ತು, ಆದ ತುಡಿಯಾರ ಅವರು ಆ ಕೂಸು ಆಡ್ಕೋತ ಹೋಗಿ ಹ್ಯಾಣಿ ಬಿದ್ದು ಬಿಟ್ಟೈತಿ, ನೋಡಿಲ್ಲ ಅವ್ರು. ಅದು ಬಿದ್ದು ಎಲ್ಲ ಇದು ಆಗಿ ತೇಲಾಡ ಐತ್ರಿ, ಎಲ್ಲ ಮುಗ್ದೈತಿ ಮತ್ತೆ.
ಹ್ಮ್.
ಆಯ್ತು, ಹಿಂದಿಂದ ಎಲ್ಲ ನೋಡ್ಬೇಕು, ಆ ಕಡೆ ಈ ಕಡೆ ನೋಡಿ ಎಲ್ಲಿ ಜವಾರ ಜವಾರ ನೋಡಿ, ಆ ಕಡೆ ನೋಡಿ ಗಾಬರಿ ನೋಡಿಗೆ ಹ್ಯಾಣಿ ಬಿದ್ದೈತಿ ಹೋಗಿ ತೇಲಾಡಕೈತೆ. ಅದು ತೇಲಾಡಕೈತೆ ಅಂತ ಮನ್ಗಡೆ ಅಳೋದು ಕರು ಚಲೋ ಆಗೈತಿ. ಚಲೋ ಹೋತಾನ ಆಯ್ತು. ಇಲ್ಲಿ ಸೊಲ್ಲಾಪುರದಿಂದ ಬಿಟ್ಟು ಆರತಿ ಮಾಡಿ ಹೋಗ್ತಿರೋ ಅವ್ರು ಗುರುಗಳು ಅವಜಿಕ ಅದು ಎಲ್ಲಿ ಹೋಗಾರ ಆರತಿ ಮಾಡಿ ಜಾಗ ಬಿಡೋರು. ಆರತಿ ಮಾಡಿ ಮುಂದೆ ಆ ಧೂಪ ಆರಿತ್ರಿ, ಧೂಪ ಹಚ್ಚಿದ ಆರಿತದ. ಅರಣ ಏನೋ ಅಡ ಇರ್ಪಣ ಜೀವಾರನ ಮುತ್ತೆ ಹೆಸರು ಏನೋ ಇರ್ಪಣ ಮತ್ತೆ ಏನೋ ಬೇರೆ ಕಾಣತ್ತು ಮುಂದೆ ಚಿನ್ನ ಅಂದಾರ ಗುರುಗಳು.
ಹ್ಮ್.
ಅವಜಿಕ ಏನೋ ಸೊಲಾಪುರ ಬಿಡ್ಲತ್ತಾರ.
ಹ್ಮ್.
ಆಯ್ತ ಇಲ್ಲಿ 9ಕ್ಕೆ 8:30 ಇಟ್ಟಾಗ ಒಟ್ಟು ಬಿದ್ದೈತಿ ಕೂಸಿ ಇಲ್ಲಿ ಶಿವನೂರಾಗ. ಬೇಡ ಆಯ್ತ ಇಲ್ಲಿ 9 ಗಂಟೆಗೆ ಅದು ಬಂದಾರ, 9, 9:30 ಮುಂಜಾನೆ 7 ಗಂಟೆಗೆ ಬಿಟ್ಟಾರ ಸೊಲಾಪುರ. ಬಂದ ನೋಡಿಗೆ 10:30 ಟೈಮ್ ಒಟ್ಟಿಗೆ ಆ ಕೂಸು ನೋಡ್ಯಾರ ಅವರು, ಅಳುದು ಕೈದು ಚಂದ ನಡೆದೈತೆ. ಮಹಾರಾಜ ಬರ್ಲಾಕ ಕರ್ಕೊಂಬರ್ಲಾಕ ಹೋಗೋಣ, ಹಿಂಗೆ ಆತು ನನ್ನ ಮಗ್ಗ ಹಂಗಾತು ಹಿಂಗಾಗಿ ಮಣ್ಣು ತೂರುದು ಬೀಳುದು ಓಡಾಡೋದು ಮಾಡ್ತಾರ. ಯಾವ ಇದ್ದ ಚಿಕ್ಕ ಬೇಗ ಮಹಾರಾಜ. ಅದು ಮಹಾರಾಜರ ಫೋಟೋ ಹಿಂಗೆ ಆಸನ ಕೂತು ನಕ್ಕೋತ ಬರೋದು ಮಾಯ ಆಗೋದು, ನಕ್ಕೋತ ಬರೋದು ಮಾಯ ಮಾಯಾಗ್ಲಾಗಿದೆ ಓಜಿಕ ಮಹಾರಾಜ ಫೋಟೋ ಈಚೆ ಹೇಳಾಕತ್ತಾರ. ಆಯ್ತು ನನ್ನ ಮಗ ಸತ್ತ ಅಂತ ಖುಷಿಯಾಗೈತೆ ಅನ್ನೋದು ಮತ್ತೆ ಆ ಕಡೆ ನೋಡುದು ಮಂದಿ ಉಳ್ದವ್ರು ನಮ್ಮ ಹತ್ರ ಏನು ಕಾಣವಲ್ಲ, ಆಗಿ ಅಟ್ಟ ಕಾಣವ್ರು. ಆಯ್ತಾ ನನ್ನ ಮಗ ಸಾಯಣ್ಣ ಖುಷಿಯಾಗೈತೆ ಅನ್ನೋದು ಆ ಕಡೆ ನೋಡುದು ಅಳುದು ಮಾಡತ್ತಾರ. ಮಾಡಕತ್ತನ ಆಯ್ತ ಮುಂದೆ ಸೊಲ್ಲಾಪುರ ಎತ್ತನಿ ಬಸ್ ಸ್ಟ್ಯಾಂಡಿಂದ ಆ್ಯಸ್ ಯೂಸ್ವಲ್ ಹೆಂಗೆ ಬಂದಾರ ಬಂದಾರ, ಎತ್ತಿನ ಗಾಡ್ಯಾಗ ಬಂದಾರ ಬಂದಾರ, ಒಟ್ಟು ಬಂದಾರು ಹಿಂಗೆ ದುಮ್ಶಾನ ನಡ್ದೈತ್ರಿ ಇದು. ನಡ್ಯಾಣ ಬಂದಿರ್ತ ಮಾ ಏನು ಹಿಂಗೆ ಆತು ಹಿಂಗೆ ಹಿಂಗೆ ಅಂದ ಕೂಡಲೇ ಆಯ್ತು ಮುಂದೆ ತಂದು ಹಾಕ್ಯಾರು, ಆರತಿ ಮಾಡ್ಯಾರ, ಎಲ್ಲ ಮಾಡ್ಯಾರು. ಆಯ್ತು ಏನಪ್ಪ ಗುರುನಾಥ ಭವರಯ್ಯ, ನೀ ಮಾಡಿದ್ದೆಲ್ಲ ಇಲ್ಲಿ ತನಕ ಮಾಡಿದ್ದೆಲ್ಲ ವ್ಯರ್ಥ ಆಗಿ ಹೋಗೈತಿ, ನೀನು ಬಿಟ್ಟದ್ದು ನಿನಗಪ್ಪ ಅದು ಕೈ ಮುಗ್ದಾರೆ, ಕೈ ಮುಗಿದು ಧ್ಯಾನ ಮಾಡ್ಯಾರ. ನೋಡಿ ಹುಡುಗ ಕಣ್ಣು ತೆರೆದು ಜೀವಂತ ಆಗೈತಿ.
ಹ್ಮ್.
ಜೀವಂತ ತಗೋಣ ಮನೆಗೆ ಕರ್ಕೊಂಡು ಇದು ಮಾಡಿ ಸಪ್ತಾಹ ಮಾಡಿ ಬಂದು ಅದು ಪವಾಡ ಐತಿ. ಈಗ ಅದಾನ ಸ್ವಲ್ಪ ಈಗ ಪ್ರೆಸೆಂಟ್ ಅದಾನ ಈಗ ಬರ್ತಾನ.
ಈ ಪ್ರೆಸೆಂಟ್ ರೀ.
Phone number.